ಹಾಯ್, ತುಂಬ ಖುಷಿ ಆಗ್ತಾ ಇದೆ ಎಲ್ರಿಗೂ. ಅಂದ್ರೆ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು. I am very proud. Cinema ಹೇಗೆ ಬಂದಿದೆ ಅಂತ ನೋಡೋಕ್ಕೇನೆ ತುಂಬ ಖುಷಿ ಆಗ್ತಾ ಇದೆ. ಈ ಎಕ್ಸಿಕ್ಯೂಷನ್ ಹಿಂಗಿರುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಯೂಶಲಿ ನಮ್ಮ ಸಿನಿಮಾ ಬಗ್ಗೆ ನಾವು ಜಾಸ್ತಿ ಹೇಳ್ಕೊಂಡಿರ್ತೀವಿ ಕರೆಕ್ಟು, ಬಟ್ ಎಲ್ಲೋ ಅಳ್ಕಿರುತ್ತೆ, ಅಯ್ಯೋ ಹೇಗಿದೆಯೋ, ಜನಕ್ಕೆ ಹೇಗೆ ಅನ್ಸುತ್ತೋ ಅಂತ. ಬಟ್ ನಾನೊಂದು ಆಡಿಯನ್ಸ್ ಆಗಿ ಕೂತ್ಕೊಂಡು ಇವಾಗ ನೋಡಿದ್ರಿಂದ I am so proud, so proud to be a part of this film, because ಅಷ್ಟು ಲಿಮಿಟೆಡ್ ರಿಸೋರ್ಸಸ್ ಅಲ್ಲಿ ಒಂದು ಡೈರೆಕ್ಟರ್, ಎಷ್ಟು young director, if you can give some film like this, ಅವ್ರ ಮುಂದೆ ಎಷ್ಟು ಚೆನ್ನಾಗಿರೋ ಕೆಲಸಗಳು ಮಾಡ್ಬೋದು ಅಂತ ನನಗೆ ತುಂಬ ಹೆಮ್ಮೆ ಇದೆ. ಆ್ಯಂಡ್ ಜನ ಬಂದು ನೋಡಬೇಕು, because ಈ ಸಿನಿಮಾ ಅಂತೂ ಒನ್ ಲೈನಲ್ಲಿ ಯಾರಿಗೂ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ. ನೀವು ಬಂದು ಕತೆನ ಮೊದಲಿಂದ ಕೊನೆ ತನಕ ಕೂತ್ ನೋಡಿದಾಗ ನಿಮ್ಗಂತೂ ಡಿಸಪಾಯಿಂಟ್ ಅಂತೂ ಆಗಲ್ಲ. ಎಷ್ಟು ಆ, ಏನೋ ಥ್ರಿಲ್ಲಿಂಗ್ ಆಗಿ ಕೂರ್ಸುತ್ತೆ ಅಂದರೆ ಅದು ನನಗಾಯಿತು ಇವತ್ತು ಆ ಎಕ್ಸ್ಪೀರಿಯನ್ಸ್. Music ಇರಲಿ, ಡೈರೆಕ್ಷನ್ ಇರಲಿ, ಪರ್ಫಾರ್ಮೆನ್ಸಸ್ ಇರಲಿ, ತುಂಬ ಚೆನ್ನಾಗಿದೆ. I am very very happy ಈ ಒಂದು ಸಿನಿಮಾದಲ್ಲಿ ನಾನು ನಾನು ನನಗೆ ಆ್ಯಕ್ಟ್ ಮಾಡೋಕ್ಕೆ ಸಿಕ್ಕಿದ್ದು. ನೀವೆಲ್ಲರೂ ಖಂಡಿತವಾಗ್ಲೂ ಬಂದು ಬ್ಲಿಂಕ್ ಸಿನಿಮಾನ ಆದಷ್ಟು ಬೇಗ ಮೊದಲನೇ ಮೂರು ದಿನದಲ್ಲಿ ನೋಡಿ. ಯಾಕೆಂದ್ರೆ ಮೂರು ದಿನದಲ್ಲಿ ನೋಡಿದ ತಕ್ಷಣ ಏನು ಹೆಚ್ಚಿನ ಜನಕ್ಕೆ ಅದು ರೀಚ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಹೆಚ್ಚು ಶೋಸ್ ನಮಗೆ ಸಿಗುತ್ತೆ. ಸೊ ಹೆಚ್ಚು ಶೋಸ್ ಸಿಕ್ಕಿದಾಗ ನಾವು ಇನ್ನೂ ಹೆಚ್ಚು ಏನೋ ಓವರ್ ಆಲ್ ಕರ್ನಾಟಕ ರೀಚ್ ಮಾಡೋಕ್ಕಾಗತ್ತೆ. ಸೊ ಈ ನ ಈ ಸಿನಿಮಾ ಕೊಟ್ಟಿದ್ದ ನನ್ನ ಡೈರೆಕ್ಟರ್ಗೆ, ನನ್ನ ಪ್ರೊಡ್ಯೂಸರ್ಗೆ I am very grateful. I am so happy to be a part of this film ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. I am very very happy. Yeah, thank you.
ಥಿಯೇಟರಲ್ಲಿ ಅಂದ್ರೆ ಫ್ಯಾನ್ಸ್ ಜೊತೆ ಕೂತು ಸಿನಿಮಾ ನೋಡ್ಬೇಕಾದ್ರೆ ಯಾವ ಏನ್ ಫೀಲ್, ಯಾವ ತರ ಫೀಲ್ ಕೊಡುತ್ತೆ?
ತುಂಬಾ ಖುಷಿ ಆಗತ್ತೆ. ಅಂದ್ರೆ ನಾವು ನಾವು ಸ್ಕ್ರೀನ್ ಮೇಲೆ ಬಂದಾಗ ಅವ್ರಿಗೆ ನಾವು ಪರಿಚಯನೇ, ಅಂದ್ರೆ ಸಂಬಂಧನೇ ಇಲ್ಲ. ಬಟ್ ನಮ್ಮನ್ನ ಸಿನಿಮಾ ನೋಡಿ ಆ ಒಂದು ಎಕ್ಸ್ ಆ ಒಂದು ಕನೆಕ್ಷನ್ ಇಂದ ಅವ್ರು ಮಾಡೋ ರಿಯಾಕ್ಷನ್ಸ್ ಇದೆಯಲ್ಲ, ಅದಕ್ಕಿಂತ ಆ ಖುಷಿಗೆ ಸಿನಿಮಾ ಮಾಡೋದು, ಆ ಖುಷಿಗೆ ಸಿನಿಮಾ ಮಾಡಬೇಕು ಅನ್ಸುತ್ತೆ. ಸೊ ಅವ್ರ ಜೊತೆ ಜ ಏನೋ ನಾನು ಸ್ಕ್ರೀನ್ ಮೇಲೆ ಬಂದಿದ ತಕ್ಷಣ ಯಾರು ಅಲ್ಲಿ ನನಗೆ ಗೊತ್ತಿಲ್ದಿರೋರು ಕೇಳಿಸ್ತಿರ್ಬೇಕಾದ್ರೆ ಅದು ತುಂಬಾ ನನ್ನನ್ನ ಭಾವುಕಳನ್ನಾಗಿ ಮಾಡ್ಸುತ್ತೆ. ನಂಗೆ ಅದೇ ಖುಷಿ. ಆ, ಯಾವಾಗ್ಲೂ ಆಡಿಯನ್ಸ್ ಜೊತೆ ಸಿನಿಮಾ ನೋಡೋದೇ ಮಜಾ, ಅದು ಬೇರೆನೆ. ಸೊ
ಬೆಳಿಗ್ಗೆ ಸಿನಿಮಾ ತಂಡದ ಜೊತೆ ಮತ್ತು ಫ್ಯಾನ್ ಜೊತೆ ಭರ್ಜರಿಯಾಗಿ ಡಾನ್ಸ್ ಕೂಡ ಮಾಡ್ತಾರೆ.
ನನಗೆ ಕುಣಿಯೋದಂದ್ರೆ ತುಂಬಾ ಇಷ್ಟ. ಬಟ್ ಇವ್ರುಗಳು ಫೋರ್ಸ್ ಮಾಡಿದ್ದು ಈ ಸರ್ತಿ ಅಯ್ಯೋ ಹೆಂಗಪ್ಪ ಅಂತ ಹಂಚ್ಕೊಂಡು ಯಾವಾಗ್ಲೂ ಸುಮ್ಮನೆ ಇರೋದು. ಈ ಸರ್ತಿ ಬನ್ನಿ ಮೇಡಮ್ ಅಂತ ನನ್ನ ಕೈಲಿ ಡಾನ್ಸ್ ಮಾಡ್ತಿದ್ದಾರೆ. ಬಟ್ ಅದೇ ನಮ್ಮ ಸಿನಿಮಾ ಸೆಲೆಬ್ರೇಷನ್ ನಾವು ಫಸ್ಟ್ ಚೆನ್ನಾಗಿ ಮಾಡಿದ್ರೆ ಜನಕ್ಕೂ ಅದು ತಲುಪತ್ತೆ. ಸೊ ಅದೇ ಎಲ್ಲವೂ ಸೆಲೆಬ್ರೇಷನ್, ಸಿನಿಮಾನೇ ಸೆಲೆಬ್ರೇಷನ್ ನನಗೆ. ಸೊ ಹಾಗಾಗಿ ಈ ಸರ್ತಿ ಕುಣ್ದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ನಾನು ಈ ಸೆಲೆಬ್ರೇಷನ್ನ.
ಫ್ಯಾನ್ಸ್ಗೆ ಏನ್ ಹೇಳಕ್ ಬರ್ತೀರಾ, ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ನಿಮ್ ನೀವು ಒಂದು ಸಿನಿಮಾ ನೋಡಿ, ಅದಾದ್ಮೇಲೆ ನಾವು ಹೇಳ್ತಿರೋದು, ನಾವು ಪ್ರಮೋಟ್ ಮಾಡ್ತಿರೋದ್ರಲ್ಲಿ ಯಾವುದು ಸುಳ್ಳಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ಆ, ಅದೇ ನಮ್ಮ ಧೈರ್ಯ, ನಮ್ಮಲ್ಲಿರೋ ಕಾನ್ಫಿಡೆನ್ಸು. ದಯವಿಟ್ಟು ಸಿನಿಮಾನ ಚಿತ್ರ ಮಂದಿರದಲ್ಲೇ ನೋಡಿ. ಯಾಕೆಂದ್ರೆ ನೀವು ಓ ಟಿ ಟಿಯಲ್ಲಿ ಇಲ್ಲ ಫೋನಲ್ಲಿ ಪಾಸ್ ಮಾಡ್ಕೊಂಡು ನೋಡಿದ್ರೆ ನಮ್ಮ ಸಿನಿಮಾ ನಿಮಗೆ ಕನೆಕ್ಟ್ ಆಗೋದೇ ಇಲ್ಲ. ಅದನ್ನ ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ, because ಈ ಸಿನಿಮಾ ಸ್ಕ್ರೀನ್ ಪ್ಲೇನೇ ಆಗಿದೆ. ನೀವು ಮೊದಲಿಂದ ಕೊನೆ ತನಕ ಥಿಯೇಟ್ರಲ್ಲಿ ಆ Music ಜೊತೆ ಅದನ್ನ ನೋಡಿದ್ರೇನೆ ಮಜಾ ನಿಮಗೆ. ಖಂಡಿತವಾಗ್ಲೂ ಒಂದು ಕ್ಷಣನೂ ನಿಮ್ಮ ಗಮನ ಆ ಕಡೆ ಈ ಕಡೆ ಹೋಗಲ್ಲ. ಸೊ ಅದು ಮಾತ್ರ ನಾನು ಕಾನ್ಫಿಡೆನ್ಸ್ ಕಾನ್ಫಿಡೆಂಟ್ ಆಗಿ ಹೇಳಬಲ್ಲೆ. ಸೊ ಎಸ್, ಪ್ಲೀಸ್ ಕಮ್, ಥಿಯೇಟ್ರಲ್ಲಿ ನೋಡಿ ಸಿನಿಮಾನ. ಆದಷ್ಟು ಬೇಗ ನಿಮ್ಮ ಹತ್ತಿರದಲ್ಲಿ ಯಾವ್ದಾದ್ರು ಶೋಸ್ ಇದೆ ಅದೆಲ್ಲ ಬುಕ್ ಮಾಡಿ ಆ, ಅಂತ ಕೇಳಬಲ್ಲೆ. Thank you.
Cinema ಬಗ್ಗೆ ಈಗ ಸಿನಿಮಾ ಮಾಡಿದ್ದೀವಿ, ಇನ್ನು ಜನ ಬಂದು ನೋಡೋದು ಉಳಿದಿರೋದು. ಎಲ್ಲರಲ್ಲೂ ನಾನು ಕೇಳ್ಕೊಳ್ಳೋದು, ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಇದು ಹಿಂದೆಂದೂ ನೀವು ನೋಡಿದಂಥ ಒಂದು ಚಿತ್ರಕಥೆ ಹೊಂದಿರುವಂಥ ಸಿನಿಮಾ. ನಿಧಿಯಲ್ಲಿ ಇವರು ನಮ್ಮ ನಿರ್ಮಾಪಕರು ರವಿಚಂದ್ರ. ಸೊ ಎಲ್ಲ ರಂಗಭೂಮಿಯವರು ಸೇರಿ ಈ ಸಿನಿಮಾವನ್ನು ಮಾಡಿದ್ದೀವಿ. ಈ ಸಿನಿಮಾನ ಭಾಳ ಕನಸಿಟ್ಕೊಂಡು ಆ, ಒಂಥರ ಆ, ನಮ್ಮ ಜೀವದಕ್ಕೆ ಜೀವ ಅಂತ ಅನ್ಕೊಂಡು ಎದೆ ಮೇಲೆ ಹೊತ್ಕೊಂಡು ಮಾಡಿರುವಂಥ ಸಿನಿಮಾ. ಸೊ ನಾನು ಎಲ್ಲ ಆಡಿಯನ್ಸಲ್ಲಿ ಒಬ್ಬ ಕಲಾವಿದನಾಗಿ ಒಂದು ತಂಡದ ಪರವಾಗಿ ಕೇಳ್ಕೊಳ್ಳೋದು, ದಯವಿಟ್ಟು ಮೊದಲ ಮೂರು ದಿನಗಳಲ್ಲೇ ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. And I will promise you, ನಾನು ಯಾವಾಗಲೂ ಪ್ರಾಮಿಸ್ನ ಮಾಡ್ತಾನೆ ಇರ್ತೀನಿ, ಸಿನಿಮಾ ಬಂದು ನೋಡಿದ್ಮೇಲೆ you will feel ಇಷ್ಟೊತ್ತು ನೋಡಿದ್ದು ನಿಜವಾಗ್ಲೂ ವರ್ತಿತ್ತು. ಆ್ಯಂಡ್ ಡಿಸಪಾಯಿಂಟೆಂಟ್ ಖಂಡಿತವಾಗ್ಲೂ ಆಗಲ್ಲ. ಒಂದು ಹೊಸ ಅನುಭವವನ್ನು ತಗೊಂಡು ಹೋಗ್ತೀರಾ ಸಿನಿಮಾ ಥಿಯೇಟ್ರಿಂದ. ಸೊ ಹಾಗಾಗಿ ಎಲ್ಲರಲ್ಲೂ ಕಳಕಳಿಯ ವಿನಂತಿ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಮಾಡೋದಕ್ಕೆ, ಬೇರೆ ಬೇರೆ ಕಂಟೆಂಟ್ಗಳು ಸಿನಿಮಾ ಮಾಡೋದಕ್ಕೆ ನೀವು ಇವತ್ತು ಶಕ್ತಿ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಥರ ಸಿನಿಮಾ ತಗೊಂಡು ನಾವು ಇಡೀ ತಂಡ ಮತ್ತೆ ಇದೇ ತಂಡ ಬರ್ತೀವಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ.
ನಮಗೆ ಟೈಮ್ ಇರೋದೇ ಅದು ಒಂಥರ ಲಿಮಿಟೆಡ್ ಟೈಮು. ಮೂರು ದಿನಗಳು ಏನಿದೆ, ಕೊಟ್ಟಿರೋ ಶೋಸ್ಗಳು ಏನಿದೆ, ಆ ಶೋಸ್ಗಳು ಫಿಲ್ ಆಗಬೇಕು. ಈಗ ನೋಡಿದವರೆಲ್ಲ ಯಾರಿದ್ದೀರಾ, ನಿಮ್ಮ ರಿವ್ಯೂಸ್, ಹಾನೆಸ್ಟ್ ರಿವ್ಯೂಸ್ ಏನಿದೆ ಬರ್ದಾಕಿ. ಅಂದರೆ ಏನೋ ಒಂದು ನಮ್ಮ ಸಲುವಾಗಿ ಏನೋ ಒಂದು ಪಾಸಿಟಿವ್ ಆಗಿ ಬರಿ ಅಂತ ಇಲ್ಲ, what ever it is ಬರ್ದಾಕಿ. ನಮ್ಮ ಮೂವಿ ಡಿಸ್ಕಷನ್ ಕ್ರಿಯೇಟ್ ಮಾಡಬೇಕು ಅಂತ ನಾವು ಮೂವಿ ಸ್ಟಾರ್ಟ್ ಆದಾಗ ನಾವು ಎಲ್ಲ ಟೀಮ್ ಆಗಿ ಮಾತಾಡಿದ್ದು, ಈ ಮೂವಿ ಡಿಸ್ಕಷನ್ ಆಗಬೇಕು ನಾಳೆ ಸೋಷಿಯಲ್ ಮೀಡಿಯಾನಲ್ಲಿ, ಆ್ಯಂಡ್ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಅಂತ ನಾನು ಹೇಳಕ್ ಬರ್ಸ್ ಬಯಸ್ತೀನಿ. ಆ, ಇದು ನಮ್ಮ ಹೊಸ ತಂಡದ ಒಂದು ಹೊಸ ಪ್ರಯತ್ನ. ಆ, ಇನ್ನೊಂದ್ಸಲ ಹೇಳ್ತೀವಿ, ಎಲ್ಲರೂ ಸೇರಿ ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಅಂದ್ರೆ ಇದು ನಮ್ದು ನಂದು ಆಕ್ಚುಲಿ ಇದು ಫಸ್ಟ್ ಶೋ. ಇಷ್ಟು ದಿನ ನನ್ನ ಫೇವ್ರೆಟ್ ಡೈರೆಕ್ಟರ್ಸ್ದು ಆ್ಯಕ್ಟರ್ಸ್ದು ಸಿನಿಮಾ ನೋಡ್ತಿದ್ದೆ. ಈಗ ವೀರೇಶಲ್ಲಿ ನಮ್ಮ ನಮ್ಮ ಸಿನಿಮಾನೇ ನೋಡ್ತಾ ಇರೋದು ಖುಷಿ ಆಗ್ತಿದೆ. ಆ್ಯಂಡ್ ಜನರ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಒಂದು ಹೋಪ್ ಕೊಡ್ತಾ ಇದೆ. ಸೊ ದಯವಿಟ್ಟು ಫಸ್ಟ್ ತ್ರೀ ಡೇಸಲ್ಲೇ ನಮ್ಮ ಸಿನಿಮಾನ ನೋಡಿ. ಆ, ಅಷ್ಟೇ, ಇನ್ನೇನಿಲ್ಲ.
ಎಲ್ಲ ಒಂದು ಮಾತು ಕಮ್ಮಿ, ಕೆಲಸ ಜಾಸ್ತಿ. ಸೊ ಫಸ್ಟ್ ಮೂರು ದಿನದಲ್ಲೇ ಸಿನಿಮಾ ನೋಡಿ, ಕೆಲಸ ಕೊಡಿ. ಕೆಲಸ ಮಾಡೋದಕ್ಕೆ ನಮ್ಮೆಲ್ರಿಗೂ ಕೆಲಸ ಮಾಡ್ಬೇಕಂತ ತುಂಬ ಹಂಬಲ ಇದೆ.
ಕೈ ತುಂಬ ಕೆಲಸ.
ಸೊ ನೀವು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿದ್ರೆ ಇನ್ನೂ ಸಾಕಷ್ಟು ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ಸೊ ಕೆಲಸ ಕೊಡಿ ಅಷ್ಟೇ, ಎಲ್ಲರಲ್ಲೂ ಕೇಳ್ಕೊಳ್ಳೋದಷ್ಟೇ. Thank you sir, thank you very much.
Thank you very much.
ಆ, ಶುಕ್ರವಾರ ಬೆಳಗ್ಗೆ ಮಾರ್ನಿಂಗ್ ಶೋ ಈ ಥರ ಹೌಸ್ಫುಲ್ ಶೋ ಆಗಿದೆ ಅಂದರೆ ಅದು ತುಂಬ ಖುಷಿ ವಿಷಯ. ಎಸ್ಪೆಷಲಿ ನಮ್ಮ ಥರ ಒಂದು ಹೊಸ ತಂಡಕ್ಕೆ ಈ ಥರ ಒಂದು ಬೆಂಬಲ ಸಿಕ್ಕಿರೋದು ಕನ್ನಡ ಜನತೆಯಿಂದ ತುಂಬ ಖುಷಿ ಆಗ್ತಾ ಇದೆ. ಆ, ನಮ್ಮ ಡೈರೆಕ್ಟರು ಯಾವ್ಯಾವ ಟೈಮಿಂಗಲ್ಲಿ ಯಾವ್ಯಾವ ರಿಯಾಕ್ಷನ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರು, ಅದೆಲ್ಲ ಸಿಕ್ಕಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಆಮೇಲೆ ಎಲ್ಲರೂ ಹೇಳ್ತಾ ಇದ್ದಾರೆ ಇಷ್ಟ ಆಗಿದೆ ಸಿನಿಮಾ ಅಂತ. ಸೊ ಮುಂದಿನ ಮೂರು ದಿನಗಳಲ್ಲಿ ಅಥವಾ ಮುಂದಿನ ವಾರ ಯಾವ ಥರ ಪ್ರತಿಕ್ರಿಯೆ ಸಿಗತ್ತೆ ಅನ್ನೋದನ್ನ ನೋಡಬೇಕು, ನೋಡಿ ಡಿಸೈಡ್ ಮಾಡ್ತೀನಿ. ಏನನ್ನ ಆ ನನಗೆ ಆ ಗಾಡಿಗಳ ಶಾರ್ಟ್ಸ್ ಇತ್ತಲ್ಲ, ಸುಮ್ಮನೆ ತಿರ್ಗಾಡ್ಕೊಂಡಿರೋದು, ಅವರು ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡ್ತಾ ಇದ್ರು, ಅದು ತುಂಬಾ ಎಂಜಾಯ್ ಮಾಡಿದೆ. ಆಕ್ಚುಲಿ ಹೋಲ್ ಜರ್ನಿ, ಯಾಕೆಂದ್ರೆ ನಾವು ತುಂಬಾ ವರ್ಷಗಳಿಂದ ಪರಿಚಯ ಇರುವಂತ ಟೀಮ್ ಇದು. ಸೊ ಫ್ರೆಂಡ್ಸ್ ತರಾನೇ ಎಲ್ಲರೂ ಹೆಚ್ಚು ಕಡಿಮೆ. ತುಂಬಾ ಎಂಜಾಯ್ಮೆಂಟ್ ಇತ್ತು ಇಡೀ ಶೂಟ್. Thanks.
Editing, music, actually ಈ ಸಿನಿಮಾ ನೋಡಲೇಬೇಕು ನೀವೆಲ್ಲರೂ. ಮೂರು ದಿವಸದಲ್ಲಿ ಆದಷ್ಟು ಬೇಗ, ಲೈಕ್ ಆದಷ್ಟು ಬೇಗ ಒಳ್ಳೆ ಪ್ರಮೋಷನ್ ಆಗಲಿ, ಸಿನಿಮಾ ನೋಡಿ ಆದಷ್ಟು ಬೇಗ ಹೌಸ್ಫುಲ್ ಮಾಡಿ. ಈ ಥರ ಸಿನಿಮಾಗಳು ಬೇಕು.
ಇಷ್ಟೇ ಹೇಳೋದು. ತುಂಬ ಚೆನ್ನಾಗಿದೆ. ಕನ್ನಡದಲ್ಲಿ ಈ ಥರ ಸಿನಿಮಾಗಳು ಇನ್ನೂ ಬಂದಿಲ್ಲ. ಸಪೋರ್ಟ್ ಮಾಡಿ, ಅಷ್ಟೇ ಕೇಳೋದು.
ಸರ್, ತುಂಬ ಖುಷಿ ಆಯಿತು. ನನ್ನ ಫ್ರೆಂಡ್ ಮಾಡಿದಾನೆ, ಉತ್ತರ ಕರ್ನಾಟಕದಿಂದ ಬಂದು. ಅವ್ನು ನಾನು ಅವ್ನಿಗೆ ನೋಡಿದ್ದೀನಿ, ಫೈವ್ ಸಿಕ್ಸ್ ಇಯರ್ಸಿಂದ ನೋಡಿದ್ದೀನಿ. ಯಾವಾಗಲೂ ಮೂವಿ ಹುಚ್ಚಿತ್ತು ಅವನಿಗೆ. ಸೊ ಇವತ್ತು ಅವ್ನ ಕಡೆಗೆ ಅವ್ನ ಔಟ್ಪುಟ್ ಬಂದಿದೆ. ನಾನು ಅವ್ನ ಫ್ರೆಂಡಾಗಿ ಹೇಳ್ತಿಲ್ಲ, ನಿಜ ಹೇಳ್ತೀನಿ, ಆಸ್ ಎ ವೀವರಾಗಿ ಹೇಳ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿರೋ ಮೂವಿ ಮಾಡಿದ್ದಾರೆ. ಎಲ್ಲರೂ ಇಪ್ಪತ್ತರಿಂದ ಮೂವತ್ತೆರಡು ವರ್ಷದವ್ರು ಅಷ್ಟೇ ಇದ್ದಾರೆ, ಎಲ್ಲ ಯಂಗ್ಸ್ಟರ್ಸ್ ಇದ್ದಾರೆ. ಇಷ್ಟು ಚಿಕ್ಕವರು ಇಷ್ಟು ದೊಡ್ಡ ಪ್ರೊಡಕ್ಟಿವಿಟಿ ಕೊಟ್ಟಿದ್ದಾರೆ ಅಂದರೆ we have to really encourage them. At the same time ನನಗೆ ಎಲ್ರಿಗೂ ಏನು ಹೇಳೋದಂದರೆ, ಪ್ಲೀಸ್ ಎಲ್ಲರೂ ಬನ್ನಿ, ಥಿಯೇಟ್ರಿಗೆ ಬಂದು ಇಂಥ ಯಂಗ್ಸ್ಟರ್ನ ಸಪೋರ್ಟ್ ಮಾಡಿ. ನಾನು ನೋಡಿದ್ದೀನಿ, ಕಾಂತಾರ ಮೂವಿನೂ ನೋಡಿದ್ದೀನಿ. ಸೇಮ್ ಲೆವೆಲ್ ಆಫ್ ಏನು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿದ್ದಾರೆ. ಎಲ್ಲೂ ಒಂದು ನಿಮಿಷನೂ ಅಲ್ಲಿ ಇಲ್ಲಿ ಅಳ್ದಾಡೋಂಗೆ ಮಾಡಿಲ್ಲ. ಎಲ್ಲ ಕಡೆನೂ ಸಸ್ಪೆನ್ಸ್ ಸಸ್ಪೆನ್ಸು, ಏನಾಗುತ್ತೆ ನೆಕ್ಸ್ಟ್ ಅನ್ನೋದೊಂದು ಇದು ಕೊಟ್ಟಿದ್ದಾರೆ. ನಾನು ಏನು ದಯವಿಟ್ಟು ಎಲ್ರಿಗೂ ಏನು ಕೇಳೋದಂದ್ರೆ, ಪ್ಲೀಸ್ ಸಪೋರ್ಟ್ ಎಲ್ಲ ಯಂಗ್ಸ್ಟರ್ಸ್ನ. ಹಿಂಗೆ ನೀವು ಸಪೋರ್ಟ್ ಮಾಡ್ತಾ ಇದ್ರೆ ಮುಂದೆ ಅವ್ರು ಇನ್ನೂ ಒಳ್ಳೆ ಪ್ರೊಡಕ್ಟಿವಿಟಿ ಕೊಡ್ತಾರೆ, ಇನ್ನೂ ಒಳ್ಳೆ ಒಳ್ಳೆ ಮೂವಿ ಕೊಡ್ತಾರೆ. ಆಲ್ the best ಎಲ್ಲ ತಂಡಕ್ಕೆ. ನಾನು ಇಷ್ಟೇ ಹೇಳೋದು, ಪ್ಲೀಸ್ ಹೋಪ್ ಇಟ್ಕೊಳ್ಳಿ, ನಿಮ್ಗೆ ಯಾರು ವೀವರ್ಸು ಡಿಸಪಾಯಿಂಟ್ ಮಾಡೋದಿಲ್ಲ. ಪ್ಲೀಸ್ ಎಲ್ಲರೂ ಇಷ್ಟೇ ಬಂದು ನೋಡಿ ಇನ್ನೊಂದ್ಸತಿ, ಅಷ್ಟೇ ಹೇಳೋದು ನಾನು, ಪ್ಲೀಸ್.
ಕಲಬುರ್ಗಿಯಿಂದ ಬಂದಿದ್ದೀನಿ ಅಂದರೆ ತುಂಬ ತುಂಬ ಪ್ರೌಡ್ ಆಗಿದ್ದೀನಿ. All because of him today, because I have seen his struggle. ತುಂಬ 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 ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ. ಆ್ಯಂಡ್ ಈ ಎಫರ್ಟ್ ತೊಗೊಂಡು ಈ ಮೂವಿ ಮಾಡಿದಾರಲ್ಲ, ಸಖತ್ತಾಗಿದೆ. Trust me, worth of money ಇದೆ. ಪ್ರತಿಯೊಂದು ಒನ್ ರುಪೀಸ್ ಕೂಡ ನಿಮ್ದು ವೇಸ್ಟ್ ಆಗೋದಿಲ್ಲ. ಸಖತ್ತಾಗಿ ಎಂಟರ್ಟೈನ್ ಆಗುತ್ತೆ. ತುಂಬ ಥ್ರಿಲ್ಲರ್ ಆಗಿದೆ, ತುಂಬ exciting. You will enjoy your all twelve sorry two hours of journey.
ಮಾಡಿದ್ದಾರೆ. srinidhi bengaluru ಸರ್ ತುಂಬ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. ನಾನು ಬೆಲ್ ಬಟಮ್ ಮೂವಿ ನೋಡಿದ್ದಾದ್ಮೇಲೆ ನೆಕ್ಸ್ಟ್ ಇದೇ ನೋಡ್ತಾ ಇರೋದು. ತುಂಬ ಅದ್ಭುತವಾಗಿದೆ. ಎಲ್ಲ ಹೊಸ ಕಲಾವಿದರನ್ನ ಎಲ್ಲರೂ ಸಹ ಎನ್ಕರೇಜ್ ಮಾಡಬೇಕು. ನಿಜವಾಗ್ಲೂ ಎಲ್ಲ ಕನ್ನಡಿಗರು ನೋಡುವಂಥ ಮೂವಿನೇ ಆಗಿರ್ತದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ. ಎಲ್ಲರೂ ಫ್ಯಾಮಿಲಿ ಕುತ್ಕೊಂಡು ನೋಡುವಂಥ ಮೂವಿ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಬೇಕು.
ಫಿಲಮ್ ಮಾತ್ರ ಸಕ್ಕತ್ತಾಗಿದೆ. ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ ಎಲ್ಲ ಕಾಲೇಜ್ ಹುಡುಗರಾಗ್ಲಿ, ಯಾರೇ ಆಗಲಿ, ಮಾಡಿರೋಂಥ ಆಕ್ಟರ್ಸ್, ಆಕ್ಟ್ರೆಸ್ ಎಲ್ಲ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ವೀಕ್ಷಿಸಿ, ಇವ್ರ ಫಿಲಮ್ನ ಪ್ರಮೋಟ್ ಮಾಡಿ ದಯವಿಟ್ಟು. Thank you, thank you so much. Cinema ಏನು ಇಷ್ಟ ಆಗಿಲ್ಲ ಅಂತ ಕೇಳ್ಬೇಕು ಸರ್. ಎಲ್ಲ ಥರ ಆ್ಯಕ್ಟಿಂಗ್ ಆಗಲಿ, ಅವ್ರು ತೆಗ್ದಿರೋವಂಥ ಒಂದೊಂದು ಕ್ಲಿಪ್ ಆಗಲಿ ತುಂಬಾನೇ ಚೆನ್ನಾಗಿದೆ. ಸಕ್ಕತ್ತಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲ ವೀಕ್ಷಿಸಿ.
ಹಾಯ್, ನಮಸ್ಕಾರ. ಕನ್ನಡದಲ್ಲಿ ಒಂದು ತುಂಬ ಒಳ್ಳೆ ಪ್ರಯತ್ನ. ಸ್ಕ್ರೀನ್ ಪ್ಲೇ ಅಂತೂ ನೀವಂತೂ ಊಹಿಸಕ್ಕೆ ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸ್ಕ್ರೀನ್ ಪ್ಲೇ ಎಲ್ಲ. ಮತ್ತು ಪರ್ಫಾರ್ಮೆನ್ಸಸ್ ಅಂತೂ ಕೇಳೋದೇ ಬೇಡ. ಎಲ್ಲರೂ ದಯವಿಟ್ಟು ದಯವಿಟ್ಟು ಮೂವಿ ನೋಡಿ. ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕನ್ನಡದಲ್ಲಿ ಈ ಹಿಂದೆ ಯಾವುದು ಆಗದಿರೋ ಥರ ಒಂದು ಸಿನಿಮಾ. ದಯವಿಟ್ಟು ನೋಡಿ.
ಮಾಡಿದ್ದಾರೆ. ಕನ್ನಡದಲ್ಲಿ ಸಸ್ಪೆನ್ಸ್ ಇದೆ, ವಿಶೇಷವಾಗಿದೆ. ಕನ್ನಡದಲ್ಲಿ ಇಂಥ ಸಿನಿಮಾ ಬಂದಿದ್ದು ಕಡಿಮೆ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ತುಂಬ ಚೆನ್ನಾಗಿದೆ ಸಿನಿಮಾ.
ನ್ಯೂ ಡೈಮೆನ್ಷನಲ್ ಒಳ್ಳೆ ಕ್ರಿಯೇಟಿವ್ ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲ ಯಂಗ್ಸ್ಟರ್ಸ್ ಸೇರಿ ಮಾಡಿರೋದು, ಒಳ್ಳೆಯದಾಗಲಿ.